Hi friends, welcome to unboxing Kannada. ನಾನಿವತ್ತು ಬಂದಿರುವಂಥದ್ದು ಒಂದು ಹಳೆಯ ಕಾಲದ, ಅಂದರೆ ಸುಮಾರು ಹನ್ನೊಂದು ವರ್ಷಗಳ ಹಿಂದಿನ ಒಂದು ಹೋಂಡಾ dio ಜೊತೆಗೆ ಆಯ್ತಾ. ಈಗ ಬರ್ತಾ ಇರುವಂಥ ಡಿಸೈನ್ ಚೇಂಜ್ ಇದೆ, ಸ್ವಲ್ಪ ಎಲ್ಲ ಸ್ಟೈಲಿಶ್ ಆಗಿದೆ. ಬಟ್ ಆ ಟೈಮಲ್ಲಿ ಇದು ಟ್ರೆಂಡಲ್ಲಿ ಇದ್ದಂತಹ ಒಂದು dio, ಹೋಂಡಾ dio. ಇದು ನಾನೇ ಪರ್ಚೇಸ್ ಮಾಡಿದ್ದು ಎರಡು ಸಾವಿರದ ಹದಿಮೂರರಲ್ಲಿ ಈ ಗಾಡಿನ ನಾನೇ ತಗೊಂಡಿದ್ದೆ. ಸುಮಾರು ಎರಡು ವರ್ಷಗಳ ಕಾಲ ನಾನು ಈ ಗಾಡಿನ ಯೂಸ್ ಮಾಡಿದ್ದೀನಿ ಆಯ್ತಾ. ಯೂಸ್ ಮಾಡಿ ಆದಮೇಲೆ ನಾನು ಅದನ್ನು ನನ್ನ ಫ್ಯಾಮಿಲಿಯಲ್ಲಿ ಸೇಲ್ ಮಾಡಿರುವಂಥದ್ದು. ಆ ಒಂದು ಗಾಡಿಯ ಕಂಡೀಷನ್ ಹೇಗಿದೆ, ಈ ಹಿಂದಿನ ಗಾಡಿ ಆದ್ರೂ ಇದುವರೆಗೂ ಒಂದು ವಿಶೇಷ ಅಂತ ಹೇಳಿದ್ರೆ ಇದುವರೆಗೂ ಇಂಜಿನ್ ಮುಟ್ಟಿಲ್ಲ. ಅಂದರೆ ಆಯಿಲ್ ಚೇಂಜ್ ಮಾಡ್ತೀವಿ, ಓಡಿಸುವಂಥದ್ದು, ಆಯಿಲ್ ಚೇಂಜ್ ಮಾಡೋದು, ಓಡಿಸುವಂಥದ್ದು. ಸುಮಾರು ನನ್ನ ಲೆಕ್ಕದಲ್ಲಿ ಒಂದು ಒಂದೂವರೆ ಲಕ್ಷ ಕಿಲೋಮೀಟರ್ ಅಷ್ಟು ಓಡಿರ್ಬೋದು ಅಂತ ಅನಿಸ್ತಾ ಇದೆ. ಅಂದರೆ ಗೊತ್ತಿಲ್ಲ. ಇದರಲ್ಲಿ ಸ್ಪೀಡೋಮೀಟರ್ ನೋಡ್ಬೇಕಂದ್ರೆ ಎಪ್ಪತ್ತೊಂದು ಸಾವಿರ ತೋರಿಸ್ತಾ ಇದೆ ಅಷ್ಟೇ. ಅಂದರೆ ಕಿಲೋಮೀಟರ್ ಇದು ಆ ಒಂದು ಏನು ಇನ್ನರ್ ಕೇಬಲ್ ನಿಲ್ಲೋದಿಲ್ಲ ಅಂತ ಹೇಳುವಂಥ ಉದ್ದೇಶದಿಂದ ನಾವು ಮತ್ತೆ ಅದನ್ನು ಹಾಕ್ಲಿಕ್ಕೆ ಹೋಗಲಿಲ್ಲ. ಗುಡ್ಡಗಾಡು ಪ್ರದೇಶಗಳಲ್ಲಿ ಓಡೋ ಕಾರಣ ಅದನ್ನು ನಾವು ಹಾಕ್ಲಿಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಅದು ನಿಲ್ತಾನೆ ಇಲ್ಲ, ಹೋಗ್ತಾನೆ ಇರುತ್ತೆ. ಅದ ಕಾರಣ ಅಂದರೆ ಈ ಒಂದು ಗಾಡಿ ಬಾಡಿ ಅಂತೂ ಏನಿಲ್ಲ ಆಯ್ತಾ, ಫುಲ್ ಕಟ್ ಕಟ್ ಆಗಿಬಿಟ್ಟಿದೆ. ಅಂದ್ರೆ ರಫ್ ಯೂಸ್ ಮಾಡ್ಕೊಂಡು ಅಲ್ಲಲ್ಲಿ ಬಿದ್ಕೊಂಡು ಎದ್ಕೊಂಡು ಅಂತ ಹೇಳುವಂಥ ವಿಷಯದಲ್ಲಿ ಫುಲ್ ಕಟ್ ಕಟ್ ಆಗಿ ಹೋಗಿದೆ. ಇದಂದ್ರೆ ಇದ್ರ ಜೊತೆಗೆ ಇನ್ನೊಂದು ಬೇರೆ ನಮ್ಮಲ್ಲಿ ಸುಜುಕಿ ಆಕ್ಸೆಸ್ ಗಾಡಿ ಇದೆ. ಆ ಸುಜುಕಿ ಆಕ್ಸೆಸ್ ಇರೋ ಕಾರಣ ನಾವು ಇದಕ್ಕಿಂತ ಹೆಚ್ಚಾಗಿ ಸಿಟಿಗೆಲ್ಲ ಹೋಗೋದಿದ್ರೆ ಅದರಲ್ಲೇ ಹೋಗುವಂಥದ್ದು. ಆದ್ರೆ ಅದನ್ನು ಮತ್ತು ಇದನ್ನು ಕಂಪೇರ್ ಮಾಡಿದ್ರೆ ಅದಕ್ಕಿಂತ ಇದು ಎಷ್ಟು ಬೆಟರ್ ಅಂತ ಅನಿಸ್ತದೆ. ಯಾಕಂದ್ರೆ ಒಂದು ಮೈಲೇಜ್ ವಿಚಾರ ಆಗಿರ್ಬೋದು, ಇನ್ನೊಂದು ರಿಪೇರಿ ವಿಚಾರದಲ್ಲಿ ಆಗಿರ್ಬೋದು. ಅದು ಇವಾಗ ಲೇಟೆಸ್ಟ್ ಆಗಿ ಬಂದಿರುವಂಥದ್ದು, ಸುಮಾರು ಎರಡು ವರ್ಷಗಳ ಹಿಂದೆ ತಗೊಂಡಿರುವಂತಹ ಸುಜುಕಿ ಆಕ್ಸೆಸ್ ಅದು. ಆದ್ರೆ ಇದನ್ನು ಮತ್ತು ಅದನ್ನು ಕಂಪೇರ್ ಮಾಡುವಾಗ ಮೈಲೇಜ್ ಅಲ್ಲಿ ತುಂಬಾ ಡಿಫ್ರೆನ್ಸ್. ನನ್ನ ಲೆಕ್ಕದಲ್ಲಿ ಒಂದು ಹತ್ತು ಕಿಲೋಮೀಟರ್ ಅಷ್ಟು ಡಿಫ್ರೆನ್ಸ್ ಬರ್ತಾ ಇದೆ. ಮೈಲೇಜ್ ಇದು ಜಾಸ್ತಿನೇ ತೋರಿಸ್ತಿದೆ, ಅದು ಸಿಗ್ತಾ ಇದೆ, ಅದು ಸ್ವಲ್ಪ ಕಡಿಮೆ ಅಂತ ಅನಿಸ್ತಾ ಇದೆ. ಜೊತೆಗೆ ಅದರಲ್ಲಿ ಅಂದ್ರೆ ನಮಗೆ ರಿಪೇರಿ ಜಾಸ್ತಿ ಬಂತು, ಸೆಲ್ಫ್ ಹೋಗಿ ಆಯ್ತು, ಎರಡು ವರ್ಷದಲ್ಲಿ ಸೆಲ್ಫ್ ಕೂಡ ಹೋಗಿ ಆಯ್ತು, ವ್ಯಾರಂಟಿ ಕ್ಲೈಮ್ಗೆ ಅವರು ಕೊಟ್ಟಿಲ್ಲ. ಅನಂತರ ಇದೆಲ್ಲ ಈ ಸಮಸ್ಯೆಗಳು. ಆದ್ರೆ ಇದರಲ್ಲಿ ಇವಾಗ ಹನ್ನೊಂದು ವರ್ಷದಲ್ಲಿ ಒಂದ್ಸಲ ಸೆಲ್ಫ್ ಚೇಂಜ್ ಮಾಡಿರೋದಷ್ಟೇ, ಇಂಜಿನ್ ಇದುವರೆಗೂ ಮುಟ್ಟಿಲ್ಲ. ಇದನ್ನೆಲ್ಲ ಕಂಪೇರ್ ಮಾಡಿದ್ರೆ ಹಿಂದಿನ ಈಗ ಬರುವಂತ ಗಾಡಿಗಿಂತ ಹಳೆ ಗಾಡಿಗೆಲ್ಲ ಎಷ್ಟು ಬೆಟರ್ ಅಂತ ಅನಿಸ್ತಾ ಇದೆ. ಬಟ್ ಈ ಬಗ್ಗೆ ನೀವೇನು ಹೇಳ್ತೀರಾ? ನೀವು ಏನಾದರೂ ಗಾಡಿನ ಯೂಸ್ ಮಾಡ್ತಾ ಇದ್ರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ಇದು ನೋಡಿ, ಆವಾಗ ಬರ್ತಾ ಇದ್ದಂತಹ ಸ್ಕೂಟಿಯಲ್ಲಿ ನಿಮಗೆ ಡಿ ಆರ್ ಎಲ್ ಬರ್ತಾ ಇರಲಿಲ್ಲ. ಇವಾಗ ಬರುವಂಥದ್ದಲ್ಲಿ ಈ ಸ್ಪೇಸಲ್ಲಿ ಡಿ ಆರ್ ಎಲ್ ಬರ್ತಾ ಇದೆ. ಬಟ್ ಇದು ನೋಡಿ, ಒಂದು ಡೆಂಟ್, ಇದು ನನ್ನ ಕೈಯಲ್ಲಿ ಆಗಿರುವಂಥ ಡೆಂಟ್, ಅಂದ್ರೆ ಸುಮಾರು ಒಂಬತ್ತು ಹತ್ತು ವರ್ಷ ಹಿಂದೆ ಆಗಿರುವಂಥ ಡೆಂಟ್ ಐತೆ ಇದು, ಈ ಒಂದು ಡೆಂಟ್. ಮತ್ತೆ ಇಲ್ಲೊಂದು ಸ್ವಲ್ಪ ಈ ಸ್ಕ್ರ್ಯಾಚಸ್, ಇದು ನನ್ನ ಕೈಯಲ್ಲಿ ಆಗಿದ್ದಿದ್ದು. ಬಟ್ ಈಗ ನೋಡ್ಬೇಕಂದ್ರೆ ಏನಿಲ್ಲ ನೋಡಿ, ಬಾಡಿ ಅಂತೂ ಫುಲ್ ಹೋಗ್ಬಿಟ್ಟಿದೆ, ಅದರ ಮೇಲ್ಗಡೆ ಪೋರ್ಷನ್ ಆಗಿರ್ಬೋದು. ಇದು ನೋಡಿ, ಇದೆಲ್ಲ ಬಿದ್ದು ಕಟ್ಟಾಗಿರುವಂಥದ್ದು ಆಯ್ತಾ, ಇದನ್ನ ಜಸ್ಟ್ ಕಟ್ಟಿರುವಂಥದ್ದು, ಬೇರೆ ಬೇರೆ ಟೈಮಲ್ಲಿ ಸ್ಕ್ರ್ಯಾಚ್ ಆಗಿರುವಂಥದ್ದು. ಇದು ಫುಲ್ ಇಂಡಿಕೇಟರ್ ಹೋಗಿತ್ತು. ಇದು ಇನ್ಶೂರೆನ್ಸ್ ಮಾಡಿಸುವಂಥ ಟೈಮಲ್ಲಿ ಇನ್ಶೂರೆನ್ಸ್ ಕಟ್ಟಬೇಕು ಅಂತ ಹೇಳುವಾಗ ಅವ್ರಿಗೆ ಫೋಟೋ ಬೇಕು ಅಂತ ಹೇಳುವ ಕಾರಣ ಇದಕ್ಕೆ ಮತ್ತೆ ನಾವು ಸ್ಟಿಕ್ಕರ್ ಹಾಕಿದ್ವಿ ಆಯ್ತಾ. ಆ ಸ್ಟಿಕ್ಕರ್ ಹಾಕಿದ ಮೇಲೆ ವಾಪಸ್ ಅದು ಕಟ್ಟಾಗಿ ಹೋಗಿದೆ. ಈಗೇನು ಇನ್ಶೂರೆನ್ಸ್ ಏನೋ ಕ್ಲೈಮ್ ಮಾಡಿಲ್ಲ, ಜಸ್ಟ್ ಇನ್ಶೂರೆನ್ಸ್ ಕಟ್ಟಿಬಿಟ್ಟಿರೋದಷ್ಟೇ, ಇರಲಿ ಅಂತ ಹೇಳುವಂಥ ಉದ್ದೇಶದಿಂದ. ಮತ್ತೆ ಇದು ನೋಡಿ, ಇದು ಕೂಡ ಅಷ್ಟೇ ಹತ್ತು ವರ್ಷದಿಂದ ಹಿಂದೆ ಹಾಕಿರುವಂಥ ಸ್ಟಿಕ್ಕರ್ ಐತೆ ಈ ಸ್ಟಿಕ್ಕರ್.
ಹೆಡ್ಲೈಟ್ ಒಂದು ಇದುವರೆಗೂ ಏನೂ ಪ್ರಾಬ್ಲಮ್ ಬಂದಿಲ್ಲ, ಹೆಡ್ಲೈಟ್ ಒಂದು ಬಿಟ್ಟು ಬಾಕಿ ಎಲ್ಲ ಹೋಗಿದೆ. ಹೆಡ್ಲೈಟ್ ಒಂದು ಕ್ಲೀನ್ ಇದೆ, ಇದುವರೆಗೆ ಏನೂ ಸಮಸ್ಯೆ ಏನು ಬಂದಿಲ್ಲ, ಏನಿಲ್ಲ ಆಯ್ತಾ. ನನ್ನಲ್ಲಿ ಇರ್ಬೇಕಂದ್ರೆ ನಾನು ಅದಕ್ಕೆ ಬ್ಲ್ಯಾಕ್ ಟಿಂಟ್ ಹಾಕಿದ್ದೆ ಹೆಡ್ಲೈಟಿಗೆ, ಲುಕ್ ಇತ್ತು ಅಂತ ಹೇಳಿ. ಮತ್ತೆ ಇದು ನೋಡಿ, ಡಿಸ್ಕಲ್ ನೋಡಿ, ಆವಾಗ ನಮ್ಮದೇ ಸ್ಟಿಕ್ಕರ್ ಕಟಿಂಗ್ ಶಾಪ್ ಇತ್ತು, ಅದರಲ್ಲಿ ಅದೊಂದು ಟ್ರೆಂಡ್ ಆ ಟೈಮಲ್ಲಿ dio ಅಂತ ಕಟ್ ಮಾಡಿ, ಏನೋ ಲೋಗೋ ಇದೆ ಡಿಯೋದ್ದು, ಅದೇ ಲೋಗೋನೇ ಕಟ್ ಮಾಡಿ ಸ್ಟಿಕ್ಕರ್ ಹಾಕಿರುವಂಥದ್ದು. ಈ ಸ್ಟಿಕ್ಕರ್ ಹಾಕಿ ಹತ್ತು ವರ್ಷ ಆಯ್ತು ಆಯ್ತಾ. ಇದು ಸ್ವಲ್ಪ ಕ್ವಾಲಿಟಿ ಸ್ಟಿಕ್ಕರ್ ಹಾಕಿರುವಂಥದ್ದು, ಬಟ್ ಇನ್ನೂ ಇದುವರೆಗೂ ಏನಾಗಿಲ್ಲ, ಸ್ಟಿಕ್ಕರ್ ಕಲರಿಂದ ಹಿಡಿದು ಏನೂ ಇದಾಗಿಲ್ಲ ನೋಡಿ. ಹತ್ತು ಹನ್ನೊಂದು ವರ್ಷ ಆಯಿತು ಗಾಡಿ ಬಂದ ಸ್ಟಾರ್ಟಿಂಗಲ್ಲಿ ಹಾಕಿರುವಂಥದ್ದು ಇದು. ನಾನು ಈ ಸೈಡು ಬಡ್ ನೋಡಿದ್ರೆ ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಕಟ್ಟಾಗಿದೆ, ಇಲ್ಲಿ ಕಟ್ಟಾಗಿದೆ, ಎಲ್ಲ ಹಗ್ಗದಲ್ಲೇ ಕಟ್ಟಿಬಿಟ್ಟಿರುವಂಥದ್ದು. ಅಂದರೆ ಇದು ನಿಮಗೆ ಸಿಟಿಗೇನು ಹೋಗೋದಿಲ್ಲ ಈ ಗಾಡಿ, ಇನ್ಶೂರೆನ್ಸ್ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇದೆ, ಬಟ್ ಸಿಟಿಗೆ ಹೋಗುವಂಥ ಅವಶ್ಯಕತೆ ಬರೋದಿಲ್ಲ. ಇಲ್ಲಿ ಸಿಟಿಗೆ ಹೋಗ್ಬೇಕಂದ್ರೆ ಹೊಸ ಬೇರೆ ಒಂದು ಗಾಡಿ ಇದೆ, ಆದ ಕಾರಣ ಅದರಲ್ಲಿ ಹೋಗುವಂಥದ್ದು. ಈಗ ಅದು ಎರಡು ವರ್ಷ ಆಯ್ತು ಅಷ್ಟೇ. ಎರಡು ವರ್ಷದಲ್ಲಿ ಅದು ಕಂಪ್ಲೇಂಟ್ ಅಂದರೆ ತುಂಬ ಕಂಪ್ಲೇಂಟ್ ಬಂತಾಯ್ತಾ. ಅದು ಸಿಟಿಗೆ ಒಳ್ಳೆ ಕಾರಲ್ಲಿ ಹೋದಾಗೆ ಆಗ್ತದಂತ ಬಿಟ್ಟರೆ ಹಳ್ಳಿ ಏರಿಯಾದಲ್ಲಿ ಅಂತೂ ಸುಜುಕಿ ಅವ್ರದ್ದು ಆಕ್ಸೆಸ್ ನನಗಂತೂ ಇಷ್ಟ ಆಗಿಲ್ಲ, ಮತ್ತು ಅವ್ರಿಗೂ ಅಷ್ಟೇ ಅದು ಇದ್ರಷ್ಟೇನು ಲೈಕ್ ಆಗಿಲ್ಲ. ಮೈಲೇಜ್ ಕೂಡ ಕಡಿಮೆ ಇದಕ್ಕೆ ಕಂಪೇರ್ ಮಾಡಿದರೆ. ಇದು ಒಳ್ಳೆ ಮೈಲೇಜ್ ಸಿಗ್ತಾ ಇದೆ ಈ ಗಾಡಿಯಲ್ಲಿ. ಇದು ನೋಡಿ, ಇದು ಡೆಂಟ್ ಆಗಿರುವಂಥದ್ದು. ಡಿಯೋದು ಲೋಗೋ ನೋಡಿ ಚೆನ್ನಾಗೇ ಇದೆ. ಇದು ನೋಡಿ, ಇದರಲ್ಲಿ ಇದು ಕೂಡ ಅಷ್ಟೇ ಸ್ಟಿಕ್ಕರ್ ಹಾಕಿರುವಂಥದ್ದು. ಹತ್ತು ವರ್ಷ ಆಯಿತು ಸ್ಟಿಕ್ಕರ್ ಹಾಕಿ. ಸ್ಕ್ರ್ಯಾಚಸ್ ಇದ್ರೆ ಬಿಟ್ಟರೆ ಕಲರ್ ಅಂತೂ ಡಿಮ್ ಆಗಿಲ್ಲ ಸ್ಟಿಕ್ಕರ್ ಇದು. ಮತ್ತು ಈಗ H S R P number plate ಆಗಲೇಬೇಕು ಅಂತ ಹೇಳೋ ಕಾರಣ ನಿನ್ನೆ ತಗೊಂಡೋಗಿ ಇದನ್ನು ಹಾಕಿಸಿ ಬಂದಿರುವಂಥದ್ದು, ಶೋರೂಮಲ್ಲೇ ಹಾಕಿಸಿ ಬಂದಿರುವಂಥದ್ದು ಎಚ್ ಎಸ್ ಆರ್ ಪಿ. ಇಲ್ಲಾಂದರೆ ಅದು ಕೂಡ ನಂಬರ್ ಪ್ಲೇಟ್ ಚೆನ್ನಾಗಿತ್ತು, I N D number plate ಇತ್ತು. ಆದರೆ ನೋಡಿ, ಏನು ಹೋಂಡಾ ಇಕೋ ಟೆಕ್ನಾಲಜಿ ಆ ಟೈಮಲ್ಲಿ ಬಂದಿರುವಂಥದ್ದು ಅದು ಎರಡು ಸಾವಿರದ ಹದಿ ಹನ್ನೆರಡರಲ್ಲಿ ಲಾಸ್ಟ್ ಹದಿಮೂರರಲ್ಲಿ ಸ್ಟಾರ್ಟಿಂಗ್ ಆ ಒಂದು ಹೋಂಡಾ ಎಕೋ ಎಕೋ ಟೆಕ್ನಾಲಜಿ ಬಂದಿರುವಂಥದ್ದು ಆ ಟೈಮಲ್ಲಿ ಈ ಒಂದು ಸಿಂಬಲ್ ಹಾಕಿ. ಆ ಸ್ಟಿಕ್ಕರ್ ಎಲ್ಲ ಹಾಗೇ ಇದೆ, ಏನೂ ಮುಟ್ಲಿಲ್ಲ. ಈ ಸೈಡ್ ಏನು ಡ್ಯಾಮೇಜ್ ಆಗಲಿಲ್ಲ, ಈ ಸೈಡೆಲ್ಲ ಕ್ಲೀನ್ ಇದೆ. ಒಂದು ಸೈಡ್ ಮಾತ್ರ ಡ್ಯಾಮೇಜ್ ಆಗಿರುವಂಥದ್ದು. ನಾನಂದ್ರೆ ಈ ವಿಡಿಯೋ ಯಾಕೆ ಹಾಕಿದೆ ಅಂತ ಹೇಳಿದ್ರೆ, ಈಗ ಈಗ ಬರುವಂತಹ ಗಾಡಿಯನ್ನು ಮತ್ತು ಹಳೆಯ ಗಾಡಿಯನ್ನು ಕಂಪೇರ್ ಮಾಡಿದರೆ ಇದು ನೋಡಿ, ಇದು ಎಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಕಿಲೋಮೀಟರಲ್ಲಿ ನಿಂತಿದೆ. ಇದು ಮೀಟ್ರ್ ಹಾಕ ಅಂದರೆ ಈಗ ಕಿಲೋಮೀಟರ್ ಸ್ಪೀಡೋಮೀಟರ್ ಇಲ್ಲ ಆಯ್ತಾ ಇದರಲ್ಲಿ. ಈ ಹಳ್ಳಿ ಏರಿಯಾ ಆದ ಕಾರಣ ಈ ಗುಡ್ಡಘಾಟಲ್ಲಿ ನಿಲ್ತಾನೆ ಇಲ್ಲ, ಎಷ್ಟು ಹಾಕಿದ್ರು ಕೇಬಲ್ ಹೋಗ್ತಾನೆ ಇರ್ತದೆ. ಅದಕ್ಕೆ ಬೇಕಾಗಿ ಹಾಕೋದನ್ನು ನಿಲ್ಲಿಸಿದ್ದೇವೆ ಈಗ. ಈಗಲೂ ಆ ಸಿಂಗಲ್ ಆರ್ ಸಿ ಓನರು. ಆದರೆ ಒಂದು ವಿಶೇಷ ಏನಂತ ಗೊತ್ತಾ, ಈ ಗಾಡಿನ ಇಪ್ಪತ್ತು ಸಾವಿರ ರೂಪಾಯಿಗೆ ಈಗಲೂ ಮಾತನಾಡಿಸಿದ್ರು ಒಬ್ಬರು, ಕೊಡ್ತೀರಾ ಅಂತ ಕೇಳಿ. ಬಟ್ ಕೊಡುವಂಥ ಯಾವುದೇ ಪ್ಲ್ಯಾನ್ ಇಲ್ಲ ಆಯ್ತಾ. ಗಾಡಿ ಚೆನ್ನಾಗಿದೆ, ಇಂಜಿನ್ ಏನು ಸಮಸ್ಯೆ ಬಂದಿಲ್ಲ, ಇದುವರೆಗೂ ಪ್ರಾಬ್ಲಮ್ ಬಂದಿಲ್ಲ, ಮೈಲೇಜ್ ಚೆನ್ನಾಗಿದೆ ಅಂತ ಹೇಳುವಂಥ ಉದ್ದೇಶದಿಂದ ಕೊಡಲಿಲ್ಲ. ಶೋರೂಮಲ್ಲಿ ಕೂಡ ಒಳ್ಳೆ ರೇಟಿಗೆ ಕೋಟ್ ಮಾಡಿದರು.
ಇದು ನೋಡಿ, ನಂಬರ್ ಪ್ಲೇಟ್ ಒಂದು ಈಗ ಹೊಳಿತಾ ಇದೆ, ಅಂದರೆ ಹೊಸದಲ್ವಾ, ಎರಡು ಎರಡು ದಿನ ಆಯ್ತು ಅಷ್ಟೇ ನಂಬರ್ ಪ್ಲೇಟ್ ಹಾಕಿಸಿ. ಬಾಕಿ ವಿಚಾರಕ್ಕೆ ಬರ್ಬೇಕಂದ್ರೆ ಟೈರ್ ಕೂಡ ಚೆನ್ನಾಗಿದೆ, ಎಲ್ಲ ಎಲ್ಲ ವಿಚಾರದಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ನಮಗೆ ಈ ಒಂದು ಬಾಡಿದು ಮಾತ್ರ ಸ್ವಲ್ಪ ಸಮಸ್ಯೆ ಆಗಿರುವಂಥದ್ದು. ಹನ್ನೊಂದು ವರ್ಷ ಆಯಿತು, ಹನ್ನೊಂದು ವರ್ಷದಲ್ಲಿ ಬಾಡಿನ ಚೇಂಜ್ ಮಾಡಿದ್ರೆ ಅಂತೂ ವೆಹಿಕಲ್ ಅಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ ಅಂತ ನನ್ನ ಅನಿಸಿಕೆ. ನೋಡಬೇಕು ಇನ್ನೂ ಇದನ್ನು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವರು ಕೊಡುವಂಥ ಚಾನ್ಸಸ್ ಇಲ್ಲ, ಯಾಕಂದರೆ ಇದನ್ನು ಇಪ್ಪತ್ತು ಸಾವಿರವರೆಗೆ ಕೇಳಿದರು. ನನ್ನ ಲೆಕ್ಕದಲ್ಲಿ ಇಪ್ಪತ್ತು ಸಾವಿರ ಜಾಸ್ತಿ ಆಯ್ತು ಅಂತ ಅನಿಸ್ತು, ಆದರೆ ಕೇಳಿದರು. ಇದಕ್ಕೊಂದು ಇನ್ನೊಂದು ಏಳೆಂಟು ಸಾವಿರ ರೂಪಾಯಿ ಹಾಕಿದರೆ ಬಾಡಿ ಒಂದು ಸೆಟಪ್ ಚೇಂಜ್ ಮಾಡಿದರೆ ಈಗ ಹೊಸ ಗಾಡಿ ಏನು ಬರುತ್ತೆ ಅದೇ ಲುಕ್ಕಲ್ಲಿ ಬರ್ಬೋದು ಅಂತ ನನ್ನ ಅನಿಸಿಕೆ. ಚೆನ್ನಾಗೇ ಇದೆ. ಬಟ್ ನಿಮ್ಮಲ್ಲಿ ಏನಾದರೂ ಈ ಥರ ನೀವು ಹಳೆ ಗಾಡಿನ ಯೂಸ್ ಮಾಡ್ತಾ ಇದ್ದೀರಾ, ಗಾಡಿ ಕಂಡೀಷನ್ ಹೇಗಿದೆ, ಪರ್ಫಾರ್ಮೆನ್ಸ್ ಹೇಗಿದೆ, ಮೈಲೇಜ್ ಎಷ್ಟು ಕೊಡ್ತಾ ಇದೆ, ಏನೆಲ್ಲ ನಿಮಗೆ ಅದರಲ್ಲಿ ಇಷ್ಟ ಆಗಿರುವಂಥದ್ದು, ಏನಾದರೂ ಇಂಜಿನ್ ಏನಾದರೂ ರಿಪೇರಿ ಮಾಡಿಸಿದ್ರಾ, ಎಲ್ಲ ವಿಚಾರನ ಕಮೆಂಟ್ ಮೂಲಕ ತಿಳಿಸಿ. ಯಾಕಂತ ಹೇಳಿದ್ರೆ ಹಿಂದಿನ ಕಾಲದ್ದು ಮತ್ತು ನಾವಾಗ ಹೇಳಿದಾಗೇನೆ ನಾವು ಹಳೆಯ ಗಾಡಿ ಮತ್ತು ಈಗ ಬರುವಂಥ ಗಾಡಿನ ಕಂಪೇರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಬರುವಂಥ dio ಆದ್ರೂ ಇಷ್ಟೊಂದು ಪರ್ಫೆಕ್ಟಾಗಿ ಸಿಗ್ಬೋದು ಅಂತ ನನ್ನ ಭಾವನೆ ಏನಿಲ್ಲ ಆಯಿತಾ. ಇದ್ರ ಜೊತೆಗೆ ಇನ್ನೊಂದು ಗಾಡಿ ಬಂದಿತ್ತು ಆಯಿತಾ, ಆ ಗಾಡಿನ ಅವರು ಕೂಡ ಅಷ್ಟೇ ರಫ್ ಯೂಸ್ ಮಾಡಿದರು ಕಳೆದ ಒಂದು ವರ್ಷದ ಹಿಂದೆ. ನಾವಂದರೆ ಎರಡು ಗಾಡಿ ಜೊತೆಗೆ ತಗೊಂಡಿರೋದು ಸೇಮ್ ಕಲರಲ್ಲಿ. ಅವಾಗ ಫ್ಯಾನ್ ಅಂದರೆ ಈ ಯೆಲ್ಲೋ ಕಲರ್ ಬಂದ ಸ್ಟಾರ್ಟಿಂಗ್ ಆಯ್ತು ಅದು. ಡಿಯೋದಲ್ಲಿ ಈ ಕಲರ್ ಅಂತೂ ತುಂಬ ಡಿಮಾಂಡ್ ಇದ್ದಂತಹ ಕಲರು, ಬುಕ್ಕಿಂಗ್ ಇತ್ತು ನನಗೆ. ಈ ಬುಕ್ಕಿಂಗ್ ಎಲ್ಲ ಮಾಡಿ ಆಮೇಲೆ ಗಾಡಿ ಸಿಗ್ತಾ ಇದ್ದಿದ್ದು, ಅಂದರೆ ಅಷ್ಟು ಡಿಮಾಂಡ್ ಇದ್ದು. ಈಗೆಲ್ಲ ಡಿಮಾಂಡ್ ಏನಿಲ್ಲ, ಹೇಳುವಷ್ಟೇನಿಲ್ಲ. ಬೇಕಾದರೆ ಒಂದು ಕಂ ಶೋರೂಮಲ್ಲಿ ಅಂದರೆ ಇನ್ನೊಂದು ಶೋರೂಮಲ್ಲಿ ಹೋದರೆ ಬೇಗ ಕೊಡ್ತಾರೆ. ಹೋಂಡದ್ದೇ ಎರಡು ಮೂರು ಬೇರೆ ಬೇರೆ ಡೀಲರ್ಶಿಪ್ ಇರೋ ಕಾರಣ, ಡಿಸ್ಟ್ರಿಬ್ಯೂಟರ್ ಇರೋ ಕಾರಣ ಅವರು ಯಾರಾದರೂ ಕೊಟ್ಟೇ ಕೊಡ್ತಾರೆ. ನನಗಂತೂ ಆ ಟೈಮಲ್ಲಿ ಒಂದು ಕ್ರೇಜ್ ಬಂತು, ಈ ಗಾಡಿನ ನಾನು ತಗೊಂಡಿದ್ದೆ. ಬಟ್ ಮತ್ತೆ ನಾವು ಕಾರ್ ತಗೊಳ್ಳೋಂಥ ಟೈಮಲ್ಲಿ ಈ ಗಾಡಿನ ನಾವು ಸೇಲ್ ಮಾಡಿದ್ದು. ಬಟ್ ಸೇಲ್ ಆದರೂ ನಮ್ಮ ಫ್ಯಾಮಿಲಿ ಒಳಗಡೆ ಕೊಟ್ಟ ಕಾರಣ ನಮ್ಮ ಈಗಲೂ ನಾನೇ ಓಡಿಸ್ತಾ ಇರ್ತೀನಿ ಈ ಗಾಡಿನ. ಗಾಡಿ ಅಂತೂ ಚೆನ್ನಾಗಿದೆ, ಹೋಗ್ಲಿಕ್ಕಂತೂ ಖುಷಿ ಆಗ್ತಾ ಇದೆ. ನೀವೇನಾದರೂ ಈ ಥರ ಹಳೆ ಗಾಡಿನ ಯೂಸ್ ಮಾಡ್ತಾಯಿದ್ರೆ ಪರ್ಫಾರ್ಮೆನ್ಸ್ ಹೇಗಿದೆ, ಇಲ್ಲಾಂದರೆ ನೀವು dio ಯೂಸ್ ಮಾಡ್ತಾಯಿದ್ರೆ ಏನಾದರೂ ಇಂಜಿನ್ ಕೆಲಸ ಮಾಡಿಸಿದ್ರಾ, ಮೈಲೇಜ್ ಎಷ್ಟಿದೆ, ಎಲ್ಲ ವಿಚಾರನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲೈಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಥರದೇ ಬೇರೆ ಬೇರೆ ವೀಡಿಯೋಸ್ ಜೊತೆ ನಾನು ಮುಂದಿನ ದಿನಗಳಲ್ಲಿ ಮತ್ತೆ ಬರ್ತೀನಿ. ಅದುವರೆಗೆ ಕಾಯ್ತಾ ಇರಿ.